ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಇದು 9,000, 8.5 ಮರಿ ಇದ್ದಂಗೆಲ್ಲ.
ಹಾಂ, ಹೌದಾ? 8,500ರಿಂದ 9,000ನಾ?
ಹಾಂ ಹಾಂ ಹಾಂ.
ಎಲ್ಲ ಟಗರು ಮರಿ. ಹಾಂ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ
ಹಾಂ.
ಕೇಳ್ತೀನಿ. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದಕ್ಕ ಸರ್?
ಹಾಂ,
ಇದೆಲ್ಲ ಬಂದು 7.5.
7.5ನಾ?
ಹಾಂ ಸರ್, 7.5, ತಲೆ 7.5 ಬೀಳುತ್ತೆ.
ಎಲ್ಲ ಟಗರು ಮರಿನಾ?
ಎಲ್ಲ ಟಗರು ಮರಿ ಇದೆ, ಹೆಣ್ಣು ಮರಿನೂ ಇದೆ, ಮಿಕ್ಸ್ ಇದೆ ಸರ್.
ಮಿಕ್ಸ್ ಇದೆ. ಯಾವ ಕಡೆ ಮರಿ ಇದು?
ಇದು ಬಂದು ಮಧುಗಿರಿ ಕಡೆ ಮರಿ ಸರ್.
ಹೌದಾ, ಸಿರಾನಾ?
ಹಾಂ, ಶಿರಾ ಮರಿ ಅಂತ.
ಇಲ್ಲಿ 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 ಮಧುಗಿರಿ ಸಿರಾ. ಹಾಂ, ಎಷ್ಟು, ಒಂದು 6-7 ತಿಂಗಳ ಮರಿ ಇದು?
ಹಾಂ, ಮಧುಗಿರಿ ಶಿರಾ ಸರ್. ಇದು 6-7 ತಿಂಗಳಿಲ್ಲ, 3 ತಿಂಗಳು ಮರಿ ಸರ್.
ಇಲ್ಲ ಇಲ್ಲ ಇಲ್ಲ, ಕಡಿಮೆ. 3 ತಿಂಗಳು ಮರಿ ಅಲ್ವಾ?
ಹಾಂ ಹಾಂ, 3 ತಿಂಗಳು ಮರಿ ಸರ್.
3-4 ತಿಂಗಳು ಅಲ್ವಾ? ಹೌದೌದು, ಚೆನ್ನಾಗಿದೆ ರೀ, ಒಳ್ಳೆ ಬೆಳವಣಿಗೆ.
ಹಾಂ ಸರ್.
ಹ್ಞೂ ಹ್ಞೂ ಹೆಂಗೆ ವ್ಯಾಪಾರ ಪರವಾಗಿಲ್ವಾ? ವ್ಯಾಪಾರ ಈ ವಾರ
ಈ ವಾರ ವ್ಯಾಪಾರ ಇಲ್ಲ ಸರ್.
ಇಲ್ವಾ? ಗೌಡ್ರೆ, ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ?
ಹಾಂ,
ಒಂದಕ್ಕೆ ಬೆಲೆ ಒಂದಕ್ಕೆ?
ಒಂದಕ್ಕೆ ನೋಡ್ಕೊ ಎಷ್ಟು ಬೇಕು.
ಹಾಂ, ನಿಮ್ಮ ಬೆಲೆ
ನಮ್ಮ ಬೆಲೆ 7,500.
7,500ನಾ? ಎಲ್ಲ ವಾತ್ ಮರಿನಾ?
ಹೆಣ್ಣು ಮರಿನೂ ಐತೆ, ವಾತ್ ಮರಿನೂ ಐತೆ, ಎರಡೂ ಇದ್ದಾವೆ.
ಎರಡು ಇದಾವೆ, ಮಿಕ್ಸ್ ಇದಾವೆ. ಹಾಂ, 7,500. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ.
ಏ 15.5 ಕೊಡ್ತೇನ?
ಬಂದ್ರು ಬಂದ್ರು ಬಂದ್ರು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 23-11-2024 ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ನಾನಿವತ್ತು ಬೆಳ್ಳಂ ಬೆಳಗ್ಗೆನೆ ಬಂದೆ, ಬಿಸಿಲು ಜಾಸ್ತಿ ಆಗಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಎಲ್ಲರಿಗೂ ಮಾತಾಡ್ಸೋಕ್ಕಾಗ್ತಿಲ್ಲ. ಈ ಸಲ ಕುರಿಗಳು ಜಾಸ್ತಿ ಬಂದವೆ. ಎಲ್ಲಿ ನೋಡಿದ್ರು ಕುರಿಗಳಿದ್ದಾವೆ ನೋಡಿ. ಜನಜಂಗುಳಿ, ಅಪಾರ ಜನಸ್ತೋಮ. akki rampura ಇತಿಹಾಸ ಪ್ರಸಿದ್ಧವಾದ ಮರಿಮೇಕೆ ಸಂತೆ. ಈ ಸಂತೆಗೆ 100 ವರ್ಷ ಆಯಸ್ಸಾಗಿರ್ಬೋದು. ತುಮಕೂರು ಜಿಲ್ಲೆಯ ಹೆಮ್ಮೆಯ ಸಂತೆ. ಏನ್ ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
ಅಣ್ಣ 68 ಕಟ್ಟಿದ್ನಿ.
6,800.
ಹಾಂ ಹಾಂ, ಎಲ್ಲ ಟ್ಯಾಕ್ರ್ ಮಾರಿ ಅಣ್ಣ ನೋಡಿ.
ಎಲ್ಲ ಟಗರು ಮರಿ ಅಲ್ವಾ? 6,000 ಮಾಡ್ಕೋಣ ಅಂತ ನಾನು ಹೇಳಿದೆ, ಯಾವ್ದು ಹೇಳೋದು ಬೇಡ ಅಂತ.
ಏನು ಬೆಲೆ ಕಟ್ಟಿದೀಯಾ?
ಬೆಲೆ 6,500.
6.5. ಎಲ್ಲ ಟಗರು ಮರಿನಾ?
ಎಲ್ಲ ಟಗರು ಮರಿನೇ, ಯಾವ ಹೆಣ್ಣು ಮರಿ ಇಲ್ಲ, ಎಲ್ಲ ಟಗರು ಮರಿ.
ಹೌದಾ? ಎಷ್ಟು ಮರಿ ಇದ್ದಾವೆ?
ಇವು 15
15. ನಿಮ್ಮವ್ವ ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ?
ಹ್ಞೂ ಸಾವ್ಕಾರ, ನಮ್ಮ ಸಾವ್ಕಾರ 15.5 ಹಂಗೆ ಹೇಳ್ತೀವಿ ಸಾವ್ಕಾರ.
1500ನಾ? ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಗರು ಮರಿನೇ ಸರ್.
ಹ್ಞೂ.
ಅಮೀನಗಡ ಮರಿ.
ಅಮೀನಗಡ ಮರಿ ನಾವು.
ಹಾಂ, ಅಮೀನಗಡ ಮರಿ. ಇದು ಅಮೀನಗಡ ಮರಿ, ಇದು ಅಮೀನಗಡ.
ಹೌದಾ? ಓಹೋ, ಒಳ್ಳೆ ತೂಕ ಬರುತ್ತೆ ರೀ ಅಲ್ವಾ?
ಹ್ಞೂ ಸರ್.
ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ? 7200. ಎಲ್ಲ ಟಗರು ಮರಿನಾ?
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ರ ಒಂದಕ್ಕೆ?
ನೋಡಪ್ಪ, 5800 ಹಂಗೆ ಹೇಳ್ತೀನಿ.
5800.
ಹಾಂ, ಎಲ್ಲ ಟಗರು ಮರಿನೇ.
ಎಲ್ಲ ಟಗರು ಮರಿನಾ? ನೀವೇನು ಬೆಲೆ ಕಟ್ಟಿದ್ರಿ ಈ ಸಲ?
6800 ಹೇಳ್ತಾ ಇದ್ದೀವಿ.
6800.
ಹಾಂ ಹಾಂ, ಎಲ್ಲ ಟಗರು.
ಎಲ್ಲ ಟಗರು ಮರಿ. ಆ ಕಡೆ ಆ ಕಡೆ.